Hi, hello, welcome back to my channel. ಹೇಗಿದ್ದೀರಾ ಎಲ್ಲ? ಇವತ್ತು ನಾನು ಹೇಳ್ತಾ ಇರೋದೇನಪ್ಪ ಅಂದರೆ, ತುಂಬ ಡ್ರೈ ಫ್ರಿಜ್ಜಿ ಹೇರ್ ಇರೋವಂಥವ್ರಿಗೆ ಶಾಂಪೂನ ಹೇಳ್ತಾ ಇದ್ದೀನಿ. ಇದು ಬಂದು ಲವ್ ಬ್ಯೂಟಿ ಆ್ಯಂಡ್ ಪ್ಲಾನೆಟಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಡ್ರೈ ಹೇರ್, ಡ್ರೈ ಇದ್ದು ಫ್ರಿಝಿ ಫ್ರಿಝಿ ಆಗಿರುವಂಥ ಹೇರಿಗೆ ಈ ಶಾಂಪೂ ಯೂಸ್ ಮಾಡಿಕೊಂಡ್ರೆ ತುಂಬ ಸಾಫ್ಟ್ನೆಸ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಒಂದು ಸಲ ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ frizzy hair and dry hair, ತುಂಬ ಡ್ರೈ ಆಗಿರೋವಂಥ ಹೇರ್ಗೆಲ್ಲನೂ ನೀವೇ ನೆಕ್ಸ್ಟು ಕಾಮೆಂಟ್ ಹಾಕ್ತೀರಾ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. Thank you guys. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ವೀಡಿಯೋಸ್ಗೋಸ್ಕರ ಕಾಮೆಂಟ್ ಮಾಡಿ. ನಿಮ್ಗೆ ಯಾವುದಾದ್ರೂ ಪ್ರಾಡಕ್ಟ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತಂತಂದರೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಇದರಲ್ಲೂ ಡ್ಯಾಂಡ್ರಫು ಕಡಿಮೆ ಆಗುತ್ತೆ. ಡ್ಯಾಂಡ್ರಫು, ಫ್ರಿಝಿನೆಸ್ ಎಲ್ಲ ಕಡಿಮೆ ಆಗುತ್ತೆ. ಸಾಫ್ಟ್ ಅಂಡ್ ಶೈನಿ ಆಗಿ ಬರುತ್ತೆ ಹೇರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಒಂದ್ಸಲ ಟ್ರೈ ಮಾಡಿ ನೋಡಿ.